ಧಾರವಾಡ ತಾಲೂಕಿನ ಪುಡಕಲಕಟ್ಟಿ ಗ್ರಾಮದಲ್ಲಿ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ.
ಪುಡಕಲಕಟ್ಟಿ ಗ್ರಾಮದಲ್ಲಿ ಶ್ರೀ ಕರಿಯಮ್ಮ ದೇವಿ ಆ, ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಮಾರು ಮೂರು ದಿನಗಳ ಸುಮಾರು ಐದು ದಿನಗಳ ಕಾಲ ತಾರೀಕು ಐ ಮೂರರಿಂದ ಐದು ತಾರೀಕಿನವರೆಗೆ ಸಾಕಷ್ಟು ಕಾರ್ಯಕ್ರಮಗಳು ವಿಜೃಂಭಣೆ ವಿಜೃಂಭಣೆಯಿಂದ ಜರುಗಿದಾವ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಮಂದಿ ಭಕ್ತಾದಿಗಳು ಬಂದು ನಮ್ಮ ತಾಯಿಯ ಅಥವಾ ತಾಯಿಯ ದ- ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಒಂದು ಐದು ದಿನಗಳ ಕಾರ್ಯಕ್ರಮದಲ್ಲಿ ಒಂದಿನ ಭಜನಾ ಕಾರ್ಯಕ್ರಮ, ಒಂದಿನ ಆ, ನಾಟಕ, ಬಸವಣ್ಣವರ ನಾಟಕ ಹಾಗೂ ನಿನ್ನೆಯ ದಿನ ಆ, ಲಪಂಗ ರಾಜ ಅವರು ಸಂಗಡಿಗರು ಬಂದು ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟು ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಒಂದು ಮೆರಗನ್ನ ತಂದಿದ್ದಾರೆ. ಮತ್ತು ಮ್, ಸುಮಾರು ಐದು ದಿನಗಳ ಕಾಲ ಮೂರು ಹೊತ್ತು ಬಂದಂತ ಜನರಿಗೆ ನಾಷ್ಟ, ಊಟ, ಉಪಹಾರಗಳನ್ನೆಲ್ಲ ಕೊಟ್ಟು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳು ತುಂಬಾ ಯಶಸ್ವಿಯಾಗಿ ನಡೆದಾವ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಶ್ರೀಕಾಂತ್ ಇಂಡಿಯಾ ಅಂತೇಳಿ.
ನಾವು ಈ ಊರಿನ ಗ್ರಾಮಸ್ಥರು. ಹೋದ ವರ್ಷ ಐದು ವರ್ಷದ ಹಿಂದ ಹೊಸ ಕರೆಮನ್ ಗುಡಿ ಆ, ಕಟ್ಟಿಸಿ ಹೊಸ ಕರೆಮನ್ ಗುಡಿ ಪ್ರತಿಷ್ಠಾಪನೆ ಮಾಡಿ ಇದೇ ತರ ವಿಜೃಂಭಣೆಯಿಂದನೂ ಏಳು ದಿವಸ ನಾವು ಜಾತ್ರೆ ಮಾಡಿದ್ವಿ. ಅದೇ ತರ ಐದು ವರ್ಷದ ಮೇಲೆ ಈ ಸಲ ಗುಡಿಗೆ ಕಳಸಾರೋಹಣ ಮಾಡಿ ಮತ್ತೆ ನಾವು ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ಮಾಡಾಕತ್ತೇವಿ. ಸುತ್ತೂರ್ ಮಂದಿನೂ ಒಂದ್ ಹತ್ತು ಊರು ಹಳ್ಳಿ ಮಂದಿನೂ ನಮ್ಮ ಊರು ಕಣ್ಣು ತೆರೆದ್ ನೋಡ್ಬೇಕು ಆ ಟೈಪ್ ನಮ್ಮ ಊರಿನ ಗ್ರಾಮ ಹಿರಿಯರಾಗ್ಲಿ, ಎಲ್ಲಾ ಮುಖಂಡರಾಗ್ಲಿ, ಮಹಿಳೆಯರಾಗ್ಲಿ, ಎಲ್ಲಾರಾಗ್ಲಿ, ಯುವಕರಾಗ್ಲಿ ಅಷ್ಟೂರು ಅತಿ ವಿಜೃಂಭಣೆಯಿಂದ ಈ ವರ್ಷದ ಜಾತ್ರೆಯನ್ನ ತುಂಬಾ ವಿಶೇಷವಾಗಿ ಮಾಡಾಕತ್ತಾರ. ಐದು ದಿವ್ಸ ಇದ್ರ ಐದ್ ದಿವ್ಸ ಫಂಕ್ಷನ್ ಮಾಡಿದ್ರ, ನಾಟಕ ಆಯ್ತು, ಆಮೇಲೆ ಸಾಮೂಹಿಕ ಉಡಿ ತುಂಬುವುದಾಗ್ಲಿ, ಆಮೇಲೆ ಭಂಡಾರವಾಗ್ಲಿ, ಕಳಸಾರವಾಗ್ಲಿ, ಕುಂಭಮೇಳವಾಗ್ಲಿ, ಐದು ದಿವಸ ಇದ್ರು ಐದು ದಿವಸ ವಿಶೇಷ ರೀತಿಯ ಆ ಊಟ ಎಲ್ಲಾರ್ಗಿ ಮಾಡಿಸಿ ಲಕ್ಷಾಂತರ ಜನ ಬಂದು ಪ್ರಸಾದ ಸೇವನೆ ಮಾಡ್ಯಾರ. ಇಡೀ ಹತ್ತು ಹಳ್ಳಿ ಮಂದಿನೂ ಹೊಳ್ಳಿ ನೋಡುವಂತ ಜಾತ್ರೆ ನಮ್ಮ ಊರ ಎಲ್ಲ ಯುವ ಯುವಕರಾಗ್ಲಿ, ಗ್ರಾಮಸ್ಥರಾಗ್ಲಿ, ಊರ್ ಹಿರಿಯರಾಗ್ಲಿ ಎಲ್ಲಾರು ಮಾಡ್ಯಾರ ಅಂತ ನಮಗ್ ಬಹಳ ಹೆಮ್ಮೆ ಆಗತ್ತ. ಇದೇ ರೀತಿಯಿಂದ ಕರೆಮ್ಮ ಎಲ್ಲಾರ್ಗಿ ಒಳ್ಳೇದ್ ಮಾಡ್ಲಿ ಅಂತ ನಾನು ತುಂಬ ಮನಸ್ಸಿನಿಂದ ಕೇಳ್ಕೊತೇನೆ. ಧನ್ಯವಾದಗಳು. ಸೌಮ್ಯ ಇಂಡಿ.
ಐದು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಭಕ್ತ ಸಾಗರವೇ ಹರಿದು ಬಂದಿತ್ತು.
ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದ್ಸಲಿ ಆಗಿತ್ತು. ಅದೇ ಪ್ರಥಮ ಬಾರಿಗೆ ಕ- ಕಟ್ಟಡ ನಿರ್ಮಾಣ ಆಗಿ ಅದು ಮೊದಲಿಗೆ ಸ್ಟಾರ್ಟ್ ಆಗಿ ಮತ್ತು ಐದು ವರ್ಷಕ್ಕೊಮ್ಮೆ ಮಾಡೋಣ ಅಂತೇಳಿ ಆ- ಆವಾಗ ಹಮ್ಮಿಕೊಂಡಿದ್ದು. ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ತಿಂಗಳಿಂದ ಇದನ್ನ ಏನು ಡೇಟ್ ಅನೌನ್ಸ್ ಮಾಡಿ ಐದು ದಿನ ಹಮ್ಮಿಕೊಳ್ಳೋಣ. ಮೊದಲು ಮೊದಲಿನ ಸಲ ಮಾಡಿದಾಗ ಏಳು ದಿನ ಮಾಡಿದ್ರು, ಈಗ ಮಾಡಿದಾಗ ಐದು ದಿನ ಮಾಡಿದ್ರು. ಇನ್ನು ಹಿಂಗೆ ಮುಂದೆ ಪ್ರತಿ ಐದು ವರ್ಷಕ್ಕೊಮ್ಮೆ ಮಾಡೋಣ ಅಂತೇಳಿ ವಿಚಾರ ಇಟ್ಟಾರೆ. ಆ ಪ್ರತಿಯೊಬ್ಬರು ಊರನ ಗ್ರಾಮಸ್ಥರು ಇದು ಇದಕ್ಕೆ ಭಾಳ ತನು ಮನ ಧನದಿಂದ ದುಡಿದು ಇದನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಮುಂದೆ ನಮ್ಮೂರು ಹಿಂಗೆ ಎಲ್ಲ ಹಂತದೊಳಗೂ ಅಭಿವೃದ್ಧಿ ಹೊಂದಲಿ ಅಂತೇಳಿ ಎಲ್ಲರಿಗೂ ಆ, ವಿಚಾರ ಇಟ್ಕೊಂಡು ಇಂಥವು ಕಾರ್ಯಕ್ರಮಗಳು ನಡೀಲಿ ಅಂತೇಳಿ ವಿಚಾರ ಇಟ್ಕೊಂಡು ಇದೇ ಥರ ಆ, ಎಲ್ಲರದು ಆಶಾಭಾವನೆ ಐತಿ. ಸೊ ಎಲ್ಲರಿಗೂ ಹಿಂಗೆ ಶಕ್ತಿ ಯುಕ್ತಿ ಕೊಡಲಿ ದೇವರು. ಸೊ ಆ ಕರಿಯಮ್ಮ ತಾಯಿ ಆ, ಇನ್ನಷ್ಟು ನಮ್ಮ ಊ- ಗ್ರಾಮಕ್ಕೆ ಅಭಿವೃದ್ಧಿಯನ್ನು ಹೊಂದಿಸ್ಲಿ ಅಂತೇಳಿ ಕೇಳ್ಕೊಂಡು ನಾನು ಇನ್ನ ನಮ್ಮೂರ ಎಲ್ಲರಿಗೂ ಭಕ್ತರಿಗೂ ನನ್ನ ವೈಯಕ್ತಿಕವಾಗಿ ನಮಸ್ಕಾರ ತಿಳಿಸಿ ಮುಂದೆ ಹಿಂಗೆ ನಮ್ಮ ಗ್ರಾಮ ಅಭಿವೃದ್ಧಿ ಹೊಂದಲಿ ಅಂತ ಬ- ಬಯಸ್ತೇನೆ. Thank you.
ಐದು ವರ್ಷಕ್ಕೊಮ್ಮೆ ನಡೆಯುವ ಕರಿಯಮ್ಮನ ದೇವಿಯ ಜಾತ್ರೆಗೆ ಪುಡಕಲಕಟ್ಟಿ ಗ್ರಾಮದ ಸದ್ ಸರ್ವ ಯುವಕ ಯುವಕರು ಈ ಜಾತ್ರೆಯಲ್ಲಿ ತಮ್ಮ ತನುಮನ ಧನದಿಂದ ಸೇವೆ ಸಲ್ಲಿಸುತ್ತಿದ್ದು, ಅತಿ ವಿಜೃಂಭಣೆಯಿಂದ ಕರಿಯಮ್ಮ ದೇವಿ ಜಾತ್ರೆ ನೆರವೇರು ನೆರವೇರುತ್ತಲಿದೆ. ಗುರುಪಾದಯ್ಯ ಇಂಡಿ, ಪುಡಕಲಕಟ್ಟಿ.
ಕಳಸಾರೋಹಣ ಮಾಡಿ ಜಾತ್ರೆಯನ್ನು ತುಂಬಾ ವಿಜೃಂಭಣೆಯಿಂದ ಮಾಡುವ ಮೂಲಕ ರಂಗೋಲಿ ಕಾರ್ಯಕ್ರಮ, ಕುಂಭಮೇಳ, ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಸಾಮಾಜಿಕ ನಾಟಕಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಣ್ಮನ ಸೆಳೆಯುತ್ತಿದ್ದವು.
ಆ, ಕರಿಯಮ್ಮ ದೇವಿಯ ಕಳಸಾರೋಹಣ ಕಾರ್ಯಕ್ರಮ ಮತ್ತೆ ಅದ್ದೂರಿ ಜಾತ್ರಾ ಮಹೋತ್ಸವ ಒಂದು ಐದು ದಿನಗಳ ಕಾಲ ನಡೀತು ನಮ್ಮೂರಲ್ಲಿ. ಅದರದ್ದು ವಿಶೇಷತೆ ಏನಂದ್ರೆ ಯಾರು ಚಪ್ಪಲಿ ಹಾಕೋಂಗಿಲ್ಲ, ಬರಗಾಲನೇ ಅಡ್ಡಾಡಿದಾರ್ರಿ. ಹಾ ಯಾಕಂದ್ರೆ ನಾವು ಕಳಸಾರೋಹಣ ಆದ ನೆಕ್ಸ್ಟ್ ದಿನ ನಾವು ಏನ್ ಮಾಡಿದೇವೆ ಅಂದ್ರೆ ಒಂದು ಆ ಭಂಡಾರದ ಇದು ಮೆರವಣಿಗೆ, ಅಂದ್ರೆ ಹೊನ್ನಾಟ. ಓಕೆ, ಹೊನ್ನಾಟದಲ್ಲಿ ಎಲ್ಲರೂ ಪಾಲ್ಗೊಂಡು ಆಮೇಲೆ ಚಪ್ಪಲಿ ಇಲ್ದೇನೆ ಅಡ್ಡಾಡಿದ್ದಾರೆ. ಮತ್ತೆ ಊಟಕ್ಕೆ ಹೋದ್ರು ಚಪ್ಪಲಿ ಇಲ್ದೇನೆ ಊಟಕ್ಕೆ ಹೋಗೋದು ಒಂಥರ ಭಂಡಾರ ಸಮೇತ, ಅಂದ್ರೆ ದೇವಿ ಕೃಪೆಯ ಸಮೇತ ಎಲ್ಲರೂ ಒಂಥರ ಭಕ್ತಿಪೂರ್ವಕವಾಗಿ ಒಂದು ವಿಜೃಂಭಣೆಯಿಂದ ನಡೆದಿದೆ. ಅದೇ ರೀತಿಯಾಗಿ ಅಂದ್ರೆ ನಾವು ಎಲ್ಲರೂ ಒಂಥರ ಸಂಘಟಿತ ಮನೋಭಾವನೆಯಲ್ಲಿ ತನು ಮನ ಧನದಿಂದ ಎಲ್ಲರೂ ಹೊರಗಡೆ ಇರೋರು, ಜಾಬ್ ಮಾಡೋರು ಎಲ್ಲರೂ ಒಂಥರ ಜಾತ್ರೆಯಲ್ಲಿ ಸೇರ್ಕೊಂಡು ಒಂದು ಅದ್ಧೂರಿಯಾಗಿ ಆ, ಅಂದ್ರೆ ಮೆಮೊರೇಬಲ್ ಆ ಟೈಪ್ ಒಂಥರ ಉತ್ಸವ ನಡೆದಿದೆ. ಓಕೆ, ಆದ್ರಿಂದ ಮುಂದಿನ ಟೈಮು ಇನ್ನೂ ಅದ್ದೂರಿಯಾಗಿ ನಡೀಲಿ, ಈ ತರ ನಡೀತಾ ಇರ್ಲಿ ಅವಾಗವಾಗ. ಮತ್ತೆ ಕರಿಯಮ್ಮ ತಾಯಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ಈ ಊರಿಗೆ ಬಂದೇವಿ. ಈ ಊರಲ್ಲಿ ಐದು ದಿನಗಳ ಕಾಲ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆದವು. ಆಮೇಲೆ ಕುಂಭಮೇಳ, ಆ ಕುಂಭಮೇಳದಲ್ಲಿ ನಾವು ಊರಿನ ಮಹಿಳೆಯರೆಲ್ಲರೂ ಭಾಗವಹಿಸಿದ್ದೀವಿ. ಅನ್ನ ಪ್ರಸಾದ, ನಮ್ಮ ಊರಿನ ಗಂಡು ಮಕ್ಕಳು ಭಾಳ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸಿಕೊಟ್ರು. ಹಿಂದೆಂದೂ ಇಲ್ಲದ ಈ ಸಲ ಪ್ರತಿ ವಿದ್ ವಿಜೃಂಭಣೆ ನಡೀತು. ಇದೇ ಸಲ ಇದು ಇದೇ ರೀತಿ ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ಅಮ್ಮನವರ ಉತ್ಸವ ನಡೀಲಿ ಅಂತ ನಾನು ಕೇಳ್ಕೊತೇನೆ. ಲಲಿತಾ ತಿಗಡಿ, ಬೈಲಹೊಂಗಲ್.
ಇದೇ ಸಂದರ್ಭದಲ್ಲಿ ಐದು ದಿನಗಳ ಕಾಲ ಭಕ್ತರಿಂದ ವಿಶೇಷ ಪ್ರಸಾದ ಮಾಡಲಾಯಿತು.
ನಮ್ಮ ಪುಡಕಲಕಟ್ಟಿ ಗ್ರಾಮಕ್ಕೆ ಆಗಮಿಸಿ ನಮ್ಮ ಕರಿಯಮ್ಮ ಜಾತ್ರೆ ಮಹೋತ್ಸವದ ಅಂಗವಾಗಿ ಆಗಮಿಸಿದ್ದ ಅವರಿಗೆ ನಾವು ಪುಡಕಲಕಟ್ಟಿ ಗ್ರಾಮಸ್ಥರ ವತಿಯಿಂದ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತೇವೆ. ನಮ್ಮಲ್ಲಿ ನಮ್ಮ ಗ್ರಾಮಕ್ಕೆ ನಮ್ಮ ಗ್ರಾಮದ ಕರಿಯಮ್ಮ ಜಾತ್ರೆ ಇವತ್ತಿಗೆ ಐದನೇ ದಿನ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಿದೆ. ಗ್ರಾಮದ ಸಹೋದರ ಸಹೋದರಿಯರು, ಯುವಕರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಮತ್ತು ವಿವಿಧ ಎಲ್ಲ ಸುತ್ತು ಕಡೆ ಗ್ರಾಮಗಳಿಂದ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಪೊಲೀಸ್ ಸಿಬ್ಬಂದಿಯವರಾಗಲಿ ಮತ್ತು ಹಲವಾರು ವಿವಿಧ ಇಲಾಖೆಯವರು, ಆರೋಗ್ಯ ಇಲಾಖೆಯವರು, ಎಲ್ಲ ಇಲಾಖೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ತನ್ನ ತಮ್ಮ ತನು ಮನ ಧನದಿಂದ ಸಾಕಷ್ಟು ಸಹಾಯ ಸಹಕಾರ ನೀಡಿದ್ದಾರೆ.
ನನ್ನ ಹೆಸರು ರವಿ ಕುಮಣಿಕೊಪ್ಪ. ಇವತ್ತಿಗೆ ಜಾತ್ರೆ ಪ್ರಾರಂಭವಾಗಿ ಐದು ದಿವಸ ಆತ. ನಮ್ಮ ನಮ್ಮ ಹುಡುಗರು ಬೆಳಗಿನ ಸಂಜೆ ಮಟ್ಟ ಅವ್ರ ವೈಯಕ್ತಿಕ ಕೆಲಸ ಬಿಟ್ಟು ಸೇವೆ ಮಾಡತ್ತಾರ ಇಲ್ಲಿ. ಇದು ಮುಗಿದ್ಮೇಲೆ ಮತ್ತೆ ರಾತ್ರಿ ಫಂಕ್ಷನ್ ಇಟ್ಟಿರ್ತಾರೆ, ಅಲ್ಲಿ ಕೂಡ ಅವ್ರು ಸೇವೆ ಮಾಡ್ತಾರೆ. ಇವ್ರು ತಮ್ಮ ವೈ ಅದೇ ಅದೇ ರೀತಿ ಚಂದಗೆ ನಡೆಸಿಕೊಡತ್ತಾರ ಎಲ್ಲಾರು. ಎಲ್ಲ ಹುಡುಗರು ತಮ್ಮ ತಮ್ಮ ಪರ್ಸನಲ್ ಕೆಲಸ ಬಿಟ್ಟು ಇದನ್ನ ಕೆಲಸ ಮಾಡತ್ತಾರ. ಒಳ್ಳೆ ಯಾವ್ದು ಗದ್ದಲ ಮಾಡಕ್ಕೆ ಬಿಡಂಗಿಲ್ಲ, ಆ, ಮತ್ತ ಯಾವ್ದು ಗದ್ದಲ ಆಗ್ಲಂಗ ನೋಡ್ಕೋತಾರ.
ನನ್ನ ಹೆಸರು ಆತ್ಮಾನಂದ್ ಪಾಟೀಲ್ ಅಂತೇಳಿ. ನಮ್ಮ ಮೂಲತಃ ಕೆಲಗೇರಿ ಅವನ, ಆದ್ರೆ ಈ ಊರು ಹಳೆ, ನಾ ಗುರುಪದ ಇಂಡಿಯವ್ರ ಹಳೆ. ಇಲ್ಲಿ ಬಸವರಾಜ್ ಬೂದಾಳ ಬಸಣ್ಣವರು ಕ್ರಾಂತಿ ಸಮಾಚಾರ ನ್ಯೂಸ್ ಕಳಿಸ್ಕೊಟ್ಟಿದ್ದಕ್ಕೆ ಭಾಳ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಹಾಗೂ ನಿಮ್ಮ ಕ್ರಾಂತಿ ಸಮಾಚಾರ ತಂಡಕ್ಕೂ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು. ಇಲ್ಲಿ ವಿಶೇಷತೆ ಏನಂದ್ರೆ, ಎಲ್ಲ ಊರೊಳಗೂ ಜಾತ್ರೆ ಮಾಡ್ತಾರೆ, ಆದ್ರೆ ಐದು ದಿನ ಇಲ್ಲಿ ಒಲಿಗೆ ಬೆಂಕಿ ಹಚ್ಚೋದಿಲ್ಲ. ಅದು ಭಾಳ ದೊಡ್ಡ ವಿಶೇಷತೆ. ಆಮ್ಯಾಗ ಇನ್ನೊಂದು ವಿಶೇಷತೆ ಏನಂದ್ರೆ, ಯಾರೂ ಕೂಡ ಚಪ್ಪಲ್ ಹಾಕೋದಿಲ್ಲ. ಭಾಳ ದೊಡ್ಡ ಮಟ್ಟದಾಗ ಹುಡುಗರು ಸಹಾಯ ಮಾಡ್ಯಾರ. ಅಡ್ಗೆ ಇದು ಇರ್ಬೋದು, ನೀಡೋದಿರ್ಬೋದು. ಐದು ದಿನ ಐದು ಬಗೆ ಬಗೆ ಅಡ್ಗೆ ಮಾಡ್ಯಾರ. ಆಮ್ಯಾಗ ಐದು ದಿನ ಕಾರ್ಯಕ್ರಮಗಳು ಮಾಡ್ಯಾರ. ಭಾಳ ದೊಡ್ಡ ಮಟ್ಟಕ್ಕೆ ಹುಡುಗರೆಲ್ಲ ಸೇವೆ ಮಾಡ್ಯಾರ. ಈ ಸೇವೆಗೆ ಏನು ಹೇಳಿದ್ರು ಚಿರ ಇವ್ರ ಋಣ ತೀರ್ಸಕ್ಕಾಗಲ್ಲ. ಇದೇ ರೀತಿ ಜಾತ್ರಾ ಮಹೋತ್ಸವ ಬೆಳೀಲಿ. ಈಗ ಸಾಕಷ್ಟು ಹಿರಿಯರೆಲ್ಲ ಒಳ್ಳೆ ಒಳ್ಳೆ ನುಡಿಗಳನ್ನು ನುಡಿದಿದ್ದಾರೆ. ಇದರಲ್ಲಿ ಇವೆರಡು ಮಾತು ಹೇಳ್ತಾ ಕ್ರಾಂತಿ ಸಮಾಚಾರಕ್ಕೂ ನಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಊರಿಗೆ. ಹಾಗೆ ಅದೇ ರೀತಿ ಊರಲ್ಲಿ ಇರ್ತಕ್ಕಂಥವ್ರೆಲ್ಲ ಯುವಕರು ಮತ್ತು ಯುವತಿಯರು, ಯುವ ಯುವತಿಯರು, ಅಕ್ಕ ತಂಗಿಯರು, ತಾಯಂದಿರು, ಯಾರ್ಯಾರು ಆಂಡ್ರಾಯ್ಡ್ ಫೋನ್ ಮಾಡ್ತೀರ, ಯೂಸ್ ಮಾಡ್ತೀರಲ್ಲ, ಅವ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಬೇಕು.
Kranti Samachar Dharwad.